ಅಂದ್ರೆ ನೀ ಯಾಕೆ ಹೇಳ್ತಿ?
ಹೌದು ಹೌದು ಹೌದು.
ಯಾಕೋ ಕಾಕ ಇದನ್ನ ಕರೆಸಿ ನಿನ್ನ ಮಗಳಿಗೆ?
ಹಾ ಹಾ.
ನೋಡ ತಂಗಿ, ನೀ ಮಾತಾಡೋದ್ರ ನಿಮ್ಮ ಅವುಗಳದ ಮಾತಾಡ್.
ಹಾ ಹಾ. ಹೌದು ಹೌದು.
ಗಾಂಧಾರಿ ಅದಾಳ, ದ್ರೌಪದಿ ಅದಾಳ, ಅಹಿಲ್ಯ ಅದಾಳ, ಸೀತಾ ಅದಾಳ, ಮಂಡೋದರಿ ಅದಾಳ, ರಗಡ ಮಂದಿ ಅದಾರ ನಿಮ್ಮ ಅವ್ರ ಹೆಣ್ಮಕ್ಳು.
ಹಾ ಹಾ. ಹೌದು ಹೌದು. ಹಾ.
ಅವ್ರು ಹಿಂತಿಂತ ಸಾಧನ ಮಾಡ್ಯಾರ, ಹಿಂತಿಂತ ಜ್ಞಾನ ಮಾಡ್ಯಾರ, ಹಿಂತಿಂತ ಅವ್ರನ್ನ ಮೆಟ್ಟಿಗೆ ಹೆಚ್ಚಾರ.
ಹೌದು.
ನಮ್ಮ ಅವರದಿಂದ ಹಿಂಗ ಆಗೈತೆ ಅಂತ ಹೇಳ.
ಹಾ, ಹೇಳಕತ್ ಬರ್ಬೇಕಲ್ಲ.
ನಂದ್ಯಾಕ ಬಂದು ಪೂಚಾಕತಿ? ಏ ಚಿಮಣಿ ಮುಗಿನಕಿನ ಎಲ್ಲಿ ಹೋದ್ರಿ ಗುರುಗಳ?
ಹೌದು, ಹೋಗಿಬಿಟ್ಲ ಆಕಿ. ಹಾ, ತೊಂಬರಕಿನ
ಹಿಡ್ಕೊಂಡು ಬರ್ರಿ. ಆಕಿ ಮುಂದಿದ್ದಳಂದ್ರ ನನಗೆ ಸಿಟ್ಟು ಬರ್ತೈತಿ ವಿದ್ದಾಡಕ.
ಮತ್ತಂದ್ರ ಹುರ್ಪಾಕ.
ಮತ್ತ ಈಗ ವೈರಿ ಮುಂದಿತ್ತಂದ್ರ ನಾವ್ ವಿದ್ದಾಡಕ್ ಬರ್ತದ ಇಲ್ರಿ? ಮತ್ ವೈರಿ ಹೋಗಿ ಅಂದ್ ಗುದ್ದು ಸೇರಿ ಮನ್ಯಾಗ ಕೂತಿಂದ್ರ ಯಾರ ಜೋಡಿ ವಿದ್ದಾಡ್ಬೇಕ್ರಿ ಕಾಕ?
ಏ, ಯಾರ ಜೋಡಿ ಆಗುದು?
ಈ ಕಾಕಣ ಜೋಡಿ ವಿದ್ದಾಡ್ಬೇಕಂತ ಕರೆ ಒಂದ ಹೊಡಿಗುಡ್ದನ ಸಾಯ್ತ ನಾವು.
ಹಾ,
ಆಕಿ ಅಪ್ಪ ಮತ್ತ ನೀವು ತಪ್ಪು ತಿಳ್ಕೊಬೇಡ್ರಿ.
ಹೌದು ಹೌದು ಹೌದು.
ವಿದ್ಯಾನಪ್ಪ ಕೂತ ನೋಡ್ರಿ.
ಹಾ ಹಾ.
ಅದಕ್ಕಾಗಿ ನೋಡ ತಂಗಿ, ನಿನ್ನ ಕೈಲಿ ನೀಗ್ಲಾರ ಮಾತದ, ನೀ ಹಂಗ ಹಿಂಗ ಮಾತಾಡಕ್ ಹೋಗಬೇಡ.
ಹೌದು ಹೌದು.
ಒಂದ್ ಅದರಕ್ಕೆ ಹಚ್ಚಿ ಮಾತಾಡು, ನಿಮ್ಮ ಅವ್ವನ ದೊಡ್ಡಕ್ಕಿ ಮಾಡ.
ಹಾ ಹಾ.
ಮತ್ ಕೃಷ್ಣನ್ ಏನ್ ತಂದಳ ಯಾವಾರ?
ಏನಂತಾಳಪ್ಪ?
ಯಾರು ದುರ್ಯೋಧನನು ಕೃಷ್ಣನ ನಂಬಿದ್ದ, ಅರ್ಜುನನ ಕೃಷ್ಣನ ನಂಬಿದ್ದ. ಏ ತಂಗಿ, ಇಲ್ಲಿ ಯಾವಾರ ಬೇರೆ ಬೇರೆ ಆಗ್ಯದ ಬಿದ್ದೆ ನಿನಗೂ ಗೊತ್ತಿಲ್ಲ.
ಹೌದು ಹೌದು ಹೌದು. ಹಾ ಹಾ, ಹೆಂಗಾಗ್ಯದಿಲ್ಲ ಅವರ?
ಯಾಕಂದ್ರ ತಂಗಿ, ಇಲ್ಲಿ ಭಾವಗಳ ಬದಲಾಗ್ಯಾವ, ಭಾವಗಳ ಬದಲಾಗ್ಯಾವ.
ಹೌದು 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 ಹೌದು.
ಏನಾಗ್ಯಾವ? ಅವರಲ್ಲಿ ನಡ್ತಕ್ಕಂಥ ನಡಿಗಳ ಚೇಂಜ್ ಆಗ್ಯಾವ.
ಹಾ ಹಾ.
ಅರ್ಜುನನ ತಕ್ಕ ನೇಮಿತ್ತು.
ಹೌದು, ಏನಿತ್ತಪ್ಪ ಅವಾಗ?
ಅವರು ಯಾರು? ಪಂಚ ಪಾಂಡವರು, ಪಾಂಡುರಾಜನ ಮಕ್ಕಳ ಐದು ಮಂದಿ ಇದ್ರು.
ಹೌದು ಹೌದು ಹೌದು.
ಯಾವ? ಭೀಮ, ಧರ್ಮರಾಜ, ನಕುಲ, ಸಹದೇವ, ಅರ್ಜುನ.
ಹಾ ಹಾ.
ಇವರು ಕೃಷ್ಣನ ಆಜ್ಞೆದಾಗಿದ್ರು, ಕೃಷ್ಣನ ಆಜ್ಞೆದಾಗಿದ್ರು.
ಹೌದು ಹೌದು ಹೌದು.
ಅವಾಗ ಕೃಷ್ಣ ಹೇಳಿದಂಗ ಕೇಳ್ತಿದ್ರು, ಕೃಷ್ಣ ಹೇಳಿದಂಗ ನಡೀತಿದ್ರು.
ಹಾ ಹಾ.
ಕೃಷ್ಣ ಪರಮಾತ್ಮ ಹೇಳಿದ, ಏ ಪಂಚ ಪಾಂಡವರ ನೋಡುವ, ಕೌರವರು ಒಂದು ನೂರ ಒಂದು ಮಂದಿ ಇದ್ರು ಸಹಿತ ನಿಮಗೆ ಏನು ಅಳೆಯಾಡಿಸುವುದಾಗಂಗಿಲ್ಲ.
ಏನಂತಾನ ಅವಾಗ? ಹೌದು ಹೌದು.
ನೀವ್ ಯಾಕೆ ವಿಚಾರ ಮಾಡ್ತೀರೋ?
ಹಾ ಹಾ ಹಾ.
ನೀವು ಈ ಧರ್ಮದ ನ್ಯಾಯ ಒಳಗ ಹುಟ್ಟಿ ಬಂದಿರಂದ್ರಣ, ಈ ಜಗತ್ತದೊಳಗ ನೀವು ಹುಟ್ಟಿ ಬಂದಿರಂದ್ರೆ ಯಾರಿಗೆ ಅನ್ಯಾಯ ಮಾಡಬೇಡ್ರಿ, ಯಾರಿಗೆ ಮೋಸ ಮಾಡಬೇಡ್ರಿ, ಇನ್ನೊಬ್ರಿಗೆ ಯಾರಿಗೆ ದ್ರೋಹ ಮಾಡಬೇಡ್ರಿ.
ಹೌದು ಹೌದು ಹೌದಲ್ಲ.
ಸದಾಕಾಲ ಪರಮಾತ್ಮನ ನಾಮಸ್ಮರಣೆ ಮಾಡ್ರಿ, ಪರಮಾತ್ಮನ ಮೇಲೆ ಭಕ್ತಿ ಇಡ್ರಿ, ಪರಮಾತ್ಮನ ಮೇಲೆ ನಂಬಿಕೆ ಇಡ್ರಿ.
ಹಾ ಹಾ.
ಅವನ ಮ್ಯಾಲೆ ಇಟ್ಟು ನಡೆದ್ರೆ ನೀವು ಅಣು ಆಪದ ಕಾಲದಾಗ ಬಂದು ನಿಮಗ ಏನ್ ಮಾಡ್ತಾನೋ ನಿಮಗ ಆಶೀರ್ವಾದ ಮಾಡ್ತಾನ ಅಂತ ಹೇಳಿದ ನನಗೆ ಶ್ರೀಕೃಷ್ಣ ಪರಮಾತ್ಮ.
ಹಾ. ಅವಾಗ ಹೇಳ್ದಾಗ ಇವ್ರೇನ್ ಮಾಡ್ತಾರ?
ಅವಾಗ ಈಕೆ ಏನ್ ಮಾಡಿದ್ರು ಗೊತ್ತೇನ್ರಿ? ಗಾಂಧಾರಿ.
ಹಾ ಹಾ, ಏನ್ ಮಾಡ್ತಾಳಪ್ಪ ಈಕಿ?
ಗಾಂಧಾರಿ ಇಕ್ಕಿದ ಒಳಗಿನ ಅಭ್ಯಾಸ ಬೇರೆ ಆಗಿತ್ರಿ ಸಾಲಿ, ಈ ವಿದ್ಯಾನ ಸಾಲಿ ಬೇರೆ ಆಗಿತ್ತು ನೋಡ್ರಿ.
ಹಾ, ಈಕಿ ತೆಗೆದ್ ಬ್ಯಾರಲ್ಲ. ಹೌದು ಹೌದು ಹೌದು.
ಅವಾಗ ಏನ್ ಮಾಡಿದ್ರು ದುರ್ಯೋಧನ, ದುಶ್ಯಸನ ಇವ್ರು ಏನ ನೂರ ಒಂದು ಮಂದಿ ಏನದಾರಲ್ಲ, ಒಬ್ಬಾಕಿ ಹೆಣ್ಮಗಳಿದ್ರು, ನೂರು ಮಂದಿ ಗಂಡಸ ಮಕ್ಕಳಿದ್ರು, ಒಬ್ಬಾಕಿ ಹೆಣ್ಮಗಳು ದುಶ್ಯಾಳ ಅಂತೇಳಿ ಇದ್ರು.
ಹಾ ಹಾ. ಹೌದು ಹೌದು ಹೌದು.
ಅವಾಗ ಏನ್ ಮಾಡಿದ್ರು ಈಕಿ ಸಾಲಿ ಬಣ್ಣ ಸ ಪದ್ಧತಿ ಕಲಿಸಿದ್ದಿಲ್ಲ.
ಹಾ ಹಾ, ಹ್ಯಾಂಗ ಕಲ್ಸಿದ್ರು?
ಮತ್ತೇನ್ ಹೇಳ್ತಾಳ? ಮನೆಯ ಮೊದಲ ಪಾಠಶಾಲೆ, ತಾಯಿ ಜನನಿ ಮೊದಲ ಗುರು ಅಂತ ಹೇಳ್ತಾಳ ನನಗೆ ಸ್ಟೇಜ್ ಮ್ಯಾಗ ನಿಂತ.
ಆ ತಾಯಿನೇ ಗುರು ಅತ್ತಾಳ ಈಕಿ.
ಏ ತಾಯಿ ಅತಕ ತಂಗಿ ಒಂದು ಒತ್ತಾಟಿ ಭಾವ ಆಗಬಾರದು, ಒಂದು ಒತ್ತಾಟಿ ಬರೀ ಆಗಬಾರದು.
ಹೌದು ಹೌದು ಹೌದು.
ಒಂದ ರೀತಿಯಿಂದ ಕಲಿಸ್ಬೇಕಾಗ್ತದ ಮಕ್ಕಳಿಗೆ. ಸಾಲಿ ಕಲಿಸ್ಬೇಕಾದ್ರೆ ಒಳ್ಳೇದ ಮಾಡ್ಬೇಕಂತ ಕಲಿಸ್ಬೇಕಾಗ್ತದ.
ಹಾ ಹಾ.
ಅವಾಗ ದುರ್ಯೋಧನಂತಕ ಅಹಂಕಾರ ತುಂಬಿತ್ ನೋಡ್ರಿ.
ಹೌದು, ಏನ್ ಹಾಕದ ಅವಾಗ?
ಹೆಂಗ ಅಹಂಕಾರ ತುಂಬಿತ್ತಂದ್ರನ, ತಾಯಿ ಅಂತ ಬೋಧನಾ ಮಾಡಿದ್ರು, ಅಂತ ಶಿಕ್ಷೆ ಕೊಟ್ಟಿದ್ರು, ನಾವು ನೂರು ಮಂದಿ ಗಂಡಸ ಮಕ್ಕಳದೀವು, ಐದು ಮಂದಿನ ಹೊಡಿದ ಏನು ದೊಡ್ಡಾಗದು ಅಂತೇಳಿ ಗರ್ವ ತುಂಬಿತ್ತು ದುರ್ಯೋಧನ ಹತ್ತಿರ.
ಹಾ ಹಾ. ಹೌದು ಹೌದು. ಅವಾಗ ಏನ್ ಹಾಕದ ಮುಂದ?
ಅವಾಗ ಶ್ರೀಕೃಷ್ಣ ಪರಮಾತ್ಮ ಬಂದ, ಬಂದಕಿರಿಂದ ರಥದ ಮ್ಯಾಗಿಂದ ಬಂದಕಿರಿಂದ ಪಲ್ಲಂಗ ಮೇಲೆ ಕೂತ.
ಹಾ ಹಾ.
ಇದು ತಂಗಿಯಲ್ಲಿ ದ್ವಾಪರ ಯುಗದಾಗಿನ ಯಾರು ಹೇಳ್ತಾನೆ ಕೇಳ. ಕೃಷ್ಣ ಪರಮಾತ್ಮ ಹುಟ್ಟಿ ಬಂದ ದ್ವಾಪರ ಯುಗದಾಗ.
ಹೌದ್ ಹೌದ್ ಹೌದು.
ತ್ರೇತಾಯುಗದಾಗ ಯಾರು ಹುಟ್ಟಿ ಬಂದ್ರು ವೀರಭದ್ರ ಸ್ವರೂಪ ಇತ್ತು. ತ್ರೇತಾಯುಗದಾಗ ಯಾರು ಹುಟ್ಟಿ ಬಂದ್ರು ವಿಷ್ಣು ಸ್ವರೂಪದಾಗ ರಾಮ ಹುಟ್ಟಿ ಬಂದ.
ಹೌದ್ ಹೌದಲ್ಲ.
ದ್ವಾಪರ ಯುಗದೊಳಗೆ ಯಾವ ಹುಟ್ಟಿ ಬಂದ? ನನಗೆ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿ ಬಂದ. ಈ ಕಲಿಯುಗದೊಳಗೆ ಯಾವ ಹುಟ್ಟಿ ಬಂದಾನ್ರಿ?
ಹಾ ಹಾ.
ಸದ್ಯದಾಗ ಎಲ್ಲಿದಾನ ನೋಡಿದ್ರ ಎಲ್ಲಿ ಪಂಡ್ರಾಪುರದಾಗ ನನ್ನ ಪಾಂಡುರಂಗ ಹೋಗಿ ವಿಟ್ಟೋಬ ಟೊಂಕದ ಮೇಲೆ ಕೈ ಇಟ್ಟುಕೊಂಡು ಕೂತಾನ, ಟೊಂಕದ ಮೇಲೆ ಕೈ ಇಟ್ಟುಕೊಂಡು.
ಹಾ, ಎಲ್ಲದಾರಪ್ಪ? ಹಾ, ಪಾಂಡುರಂಗ ಕೂತ ನೋಡ ಅಲ್ಲಿ ಹೋಗಿ.
ಏ ತಂಗಿ, ಇಂಥವ ತಿಳಿದ್ರ ಮಾತಾಡ, ತಿಳಿಲಿಕ್ಕ ಅಲ್ಲಕ್ಕ ಚುಲ್ಲಕ್ಕ ಮಾತಾಡಬೇಡ. ಹೆಂಗ್ರಿ ಹಿರಿಯರ?
ಹೌದ್ ಹೌದ್ ಹೌದು.
ಸತ್ಯ ಮಾತೈತೇನಿಲ್ರಿ?
ಹಾ ಹಾ.
ಸತ್ಯ ಇದ್ರೆ ಎಲ್ಲಾರು ಒಂದು ಜೋರಾಗಿ ತಾಳಿ ಹೊಡಿರಿ ಎಲ್ಲಾರು.
ಹಾ ಹಾ.
ಯಾಕಂದ್ರ ನೋಡು, ಮಾತಾಡಿದ್ರ ಮಾತ ಮಸ್ತರ್ ಗರಸನ್ಯಾಗ ಗೂಟ ಹೊಡೆದಂಗ ಮಾತಾಡಬೇಕು.
ಹಾ, ಹೌದ್ ಹೌದ್ ಹೌದು.
ಅಲ್ಲಕ್ಕ ಚುಲ್ಲಕ್ಕ ಮಾತಾಡಕ್ ಹೋಗಬೇಡ.
ಹಾ ಹಾ.
ಅವಾಗ ದುರ್ಯೋಧನ ಏನ್ ಮಾಡಿದ್ ಹೇಳ್ತಾನೆ ಕೇಳಿ, ನೇರವಾಗಿ ವಿಷಯಕ್ಕೆ ಬರ್ತಾನೋ.
ಏನ್ ಮಾಡ್ತಾನ ಅವಾಗ?
ದುರ್ಯೋಧನ ಬಂದ ಕೇರಿದ ಕೃಷ್ಣ ಪರಮಾತ್ಮಗ ಕೈ ಮುಗಿದ ಕೇರಿಂದ ಕುಂದಿರ್ಲಿಲ್ಲ.
ಹಾ ಹಾ.
ದುರ್ಯೋಧನ ಏನ್ ಮಾಡಿಬಿಟ್ಟ?
ಹಾ.
ಹೋಗಿ ತನ್ನ ತಕ್ಕ ಅಹಂಕಾರ ಬಾಳಿತ್ತು.
ಹೌದ್ ಹೌದು.
ಹೋಗಿ ಕೇರಿಂದ ಪಲಂಗ ಮೇಲೆ ಹೋಗಿ ಕೃಷ್ಣನ ಮಗ್ಗಲು ಕೊತ್ತು ಬಿಟ್ಟ.
ಅವಾಗ ಏನಾಕದ ಮುಂದ?
ಕೃಷ್ಣನ ಮಗಲು ಕೊತ್ತ ಅರ್ಜುನ ಬಂದ.
ಹಾ ಹಾ.
ಅರ್ಜುನ ಬಂದ, ಏ ತಂದೆ, ಏ ಪರಮೇಶ್ವರ, ಏ ಕೃಷ್ಣ ಪರಮಾತ್ಮ ಅಂದವನ ದೂರಿಂದ ನಿಂತ ಕೇರಿಂದ ಏನ್ ಮಾಡಿದ?
ಹಾ, ಏನಂತಾನ?
ನಮಸ್ಕಾರ ಮಾಡಿ ಸಾಷ್ಟಾಂಗ ನಮಸ್ಕಾರ ಹಾಕಿದ. ಯಾವ ನನ್ನ ಅರ್ಜುನ.
ಹೌದ್ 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 ಹೌದು.
ಅರ್ಜುನ ನಮಸ್ಕಾರ ಹಾಕಿ ಕೆರಿಂದ ಏನ್ ಮಾಡಿದ? ತಳಗ ಎಲ್ಲಿ ಕೂತ? ತಳಗ ಕೂತ. ಪಲ್ಲಂಗ ಮ್ಯಾಲ ದುರ್ಯೋಧನ ಕೂತ, ಅರ್ಜುನ ಕೆಳಗ ಕೂತ.
ಹೌದ್ ಹೌದಲ್ಲ.
ಅವಾಗ ಏನಾಗಿ ಬಿಡಿತು? ಕೃಷ್ಣ ಪರಮಾತ್ಮ ಹಿಂದಾಗುದು ಮುಂದಾಗುದು ಗೊತ್ತಾಗ್ತಿತ್ತು.
ಏನಾಯ್ತವಾಗ? ಹೌದ್ ಹೌದ್ ಹೌದು.
ಅವಾಗ ವಿಚಾರ ಮಾಡಿದ, ಏ ದುರ್ಯೋಧನ, ನಿನಗೆ ನೂರು ಮಂದಿ ಇದೀವಿ ಅಂತ ಹೇಳಿ ಅಹಂಕಾರ ತುಂಬಿದೇನೋ, ನಿನ್ನಂತಕ ಅಹಂಕಾರ ಬಂದದೇನೋ ಮಗನ, ನಿನ್ನ ತಕ್ಕ ಇಟ್ಟು ಸೊಕ್ಕೈತಂದ್ರ ಮಗನ ನಿನ್ನ ದಗದ ಬೇರೆ ಮಾಡ್ತಾನಂದ ಯಾವ ನನ್ನ ಕೃಷ್ಣ ಪರಮಾತ್ಮ.
ಹಾ ಹಾ. ಹಾ ಹಾ. ಹೌದ್ ಹೌದ. ಏನ್ ಮಾಡ್ತಾನ ಅವಾಗ?
ಅವಾಗ ನನ್ನ ಕೃಷ್ಣ ಪರಮಾತ್ಮ ಏನ್ ಮಾಡಿದ?
ಹಾ ಹಾ.
ಈ ದುರ್ಯೋಧನನ ಸಾವಿಯಲ್ಲಿತ್ತು, ತೊಡಿ ಒಳಗಿತ್ತು, ತೊಡಿ ಒಳಗ, ತೊಡಿ ಒಳಗ.
ಹಾ, ಇವನು ಸಾವು ತೊಡಿ ಒಳಗಿತ್ತು.
ಇವನ ಸಾವಿಯಲ್ಲಿತ್ತು, ತೊಡಿ ಒಳಗಿತ್ತು. ಅವಾಗ ಭೀಮಿಗೆ ಹೇಳಿಬಿಟ್ಟು ನೋಡಿ ನನ್ನ ಕೃಷ್ಣ ಪರಮಾತ್ಮ, ಏ ಅವನ ತಲೆಗೆ ಹೊಡಿಬೇಡ, ಮೇಯಿಗೆ ಹೊಡಿಬೇಡ, ಎಲ್ಲೆಲ್ಲಿ ಹೊಡಿಬೇಡ, ಎಲ್ಲಿ ಹೊಡೆದ್ರು ಸಾಯಂಗಿಲ್ಲ, ದುರ್ಯೋಧನನ ಸಾವ ಅವನ ತೊಡಿ ಒಳಗದ, ತೊಡಿ ಒಳಗದ ಅಂತ ಹೇಳಿಬಿಟ್ಟ.
ಹೌದ್ ಹೌದ. ಏನಂತಾನ? ಹೌದ್ ಹೌದು. ಹೌದ್ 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 ಹೌದು.
ಅವಾಗ ನೋಡು, ನಿಮ್ಮಂತವ್ರು ತಂಗಿಯಲ್ಲಿ ಭಾವಗಳ ಬಾ ಬ್ಯಾರೆ ಆಗ್ಯದ, ಬರೀ ಬ್ಯಾರೆ ಆಗ್ಯದ.
ಹೌದ್ ಹೌದು.
ಅದಕ್ಕಾಗಿ ಏನಾಗ್ಯದ ತಂಗಿ, ಐದು ಮಂದಿ ಪಾಂಡವರಿದ್ರು, ಕೌರವರು ಒಂದು ನೂರು ಮಂದಿ ಇದ್ರು.
ಹಾ ಹಾ.
ಅವಾಗ ಕುರುಕ್ಷೇತ್ರ ಯುದ್ಧವನ್ನು ಯಾರು ಗೆದ್ರು ಕಾಕ?
ಹಾ ಹಾ, ಯಾರ್ ಗೆದ್ರಪ್ಪ?
ನಮ್ಮ ಅಪ್ಪಗಳು ಗೆದ್ದಾರಲ್ಲ, ಮತ್ ನಿಮ್ಮ ಅವಂದ ಏನೈತಿ ಪಡಿಕಿಸಿ ಸಂಬಂಧ ಅಲ್ಲಿ?
ಹೌದ್ ಹೌದು. ಹೌದ್ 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 ಹೌದು.
ಎಲ್ಲೈತಿ ನಿಮ್ಮ ಒಂದು ಸಂಬಂಧ?
ಹಾ ಹಾ.
ಹಂಗಿರಂಗಿಲ್ಲ ತಂಗಿ, ಯಾವಾರ ನೇರವಾಗಿ ಮಾತಾಡ, ಹಂಗಲ್ಲಕ ಚುಲ್ಲಕ ಮಾತಾಡಕ್ ಹೋಗಬೇಡ.
ಹೌದ್ ಹೌದ್ ಹೌದು.
ಅದಕ್ಕಾಗಿ ಹಿಂತಿಂತ ಯಾವಾರ ನಮ್ಮ ಅಪ್ಪಗಳು ಮಾಡ್ಯಾರ ಮಸ್ತರ, ಇನ್ನು ನಾವ ಹೇಳೋದು ಬೇಡ.
ಹಾ ಹಾ. ಹಾ ಹಾ.
ಹೆಣ್ಮಗಳಿಗೆ ಇನ್ನೊಂದು ಚೌಕ ಪದ ಹಾಡಿ ಕ್ಯಾಲಿ ಹಾಡಿ ಕೊಟ್ಟು ಬಿಡ್ರಿ ಹೋಗ್ಲಿ.
ಏ ಕುಡಾಕಿಗೆ ಮೊದಲು ಬರ್ಲಿ ಹೊರಗ.
ಓ ಇದು ಒಲದ ವಿದ್ಯಾ ನನಗ ನೋಡಿ, ಇದು ಒಲದ ಹುಡುಗಿ ನನಗ ಬರ್ಲ್ಯಾ ನೋಡಿ, ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ? ಹೌದು, ಪ್ರಶ್ನೆ ನನಗ ಕೇಳ್ಯಾಳ ಹೆಂಗ? ಏ
ಮತ್ತೇನ್ ಕೇಳ್ತಾರಪ್ಪ?
ಏ ಇದು ಅಲದ ವಿದ್ಯಾ ಪ್ರಶ್ನೆ ನನಗ,
ಕೇಳತಾಳ
ನೀನು ಹುದುಗಿನ ಅಂದ ಹುಟ್ಟಿ ಬಂದಿ ಅಂದಾಳ ನನಗ. ಇನ್ನ ಹುದುಗ ಅಂದ್ರ ಎದಕ ಅಂದರ ಕವಿಗಳ ಆವಾಗ. ನಿನ್ನ ಗರ್ಭದ ಒಳಗ ಪಿಂಡ ಬೆಳೆಯತೈತಿ ಅದರಾಗ. ಏ ಗರ್ಭಕ ಹುಡುಗಿ ಹುದುಗ ಅಂತ ಹೆಸರ ಎಟ್ಟರ ಹೇಳ್ತನ ನಿನಗ.
ಹೌದು ಹೌದು.
ಇಲ್ಲಿ ಯಾರದಿಂದ ತಯಾರ ಆಗೈತಿ ಹೇಳ್ತನ ಏನ ಮ್ಯಾಗ.
ಆಗ ಆಗ
ಏ ಏ ಎಲ್ಲಿ ಗಂಡ ಹೆಣ್ಣ ಹೆಂಗ ಉತ್ಪತ್ತಿ ಆಗತಾವ ನೋಡ್ರಿ. ನಿನಗ ಪಂಚಕರಣಿಯ ವಿಷಯ ಹೇಳ್ತನ ಕೂಡಿದ ಸಭಾದಾಗ. ಎಲ್ಲಿ ಹೆಂಗ ತಯಾರ ಆಗೈತೆ ಹುಡುಗಿ ನೋಡ ಗರ್ಭದಾಗ. ಆಗ ಬ್ರಹ್ಮಲಾಡಿ ರೇತು ಲಾಟಿ ಎರಡ ಆವಾಗ. ಏ ಬ್ರಹ್ಮಲಾಡಿದಿಂದ ಹುಡುಗಿ ಏನ ಆಯ್ತ ನೋಡ ಆಗ.
ಏನಾಯ್ತಪ್ಪ?
ಆಗ ಗಂಡಿನ ವೀರ್ಯಾಸ್ಕರಣ ಆಯ್ತ ಗರ್ಭದ ಒಳಗ.
ಆಗ ಆಗ
ಏ ಏ ಬ್ರಹ್ಮ ದ್ವಾರದ ಮುಖಾಂತರ ಹೋಗಿ ಬಿಂದು ಬಿತ್ತ ನೋಡ.
ಆಗ
ಆಗ ಪಿಂಡ ತಯಾರ ಆಗೈತಿ ನೋಡ್ರಿ ವಿದ್ಯನ ಹೊಟ್ಯಾಗ. ಒಂದೇ ತಿಂಗಳದೊಳಗ ಪಿಂಡ ಆಯ್ತ ಒಂದೇ ಕ್ಷಣದಾಗ. ಎರಡ ತಿಂಗಳಿಗೆ ರಕ್ತದ ಮುದ್ದಿ ಆತ ವಿದ್ಯನ ಹೊಟ್ಯಾಗ. ಏ ಮೂರ ತಿಂಗಳಿಗೆ ಹುಡುಗಿ ಆ ಮುಟ್ಟಿಗಿ ಆಕಾರ ಆತ ಆಗ.
ಹಾ, ಮತ್ತೇನಾಯ್ತು?
ನಾಲ್ಕ ತಿಂಗಳದಾಗ ಅದಕ್ಕ ಆಕಾರ ಭತ್ತ ಆವಾಗ.
ಆಗ ಆಗ
ಏ ಏ ನಾಲ್ಕು ತಿಂಗಳಿಗೆ ಆಕಾರ ಆಯ್ತು, ಐದ ತಿಂಗಳಿಗೆ ಚೈತನ್ಯ,
ಆಯ್ತು.
ಆರ ತಿಂಗಳಿಗೆ ಹುಡುಗಿ ಅಷ್ಟವರ್ಣ ಆತ. ಅವಾಗ ಏಳ ತಿಂಗಳಿಗೆ ಅಣ್ಣ ಬೇಡ ತೈತಿ ವಿದ್ಯನ ಹೊಟ್ಯಾಗ. ಅದು ಯಾವ ದ್ವಾರದಿಂದ ಅಣ್ಣ ತಿಂತಿತಾವಾಗ. ಏ ಎಂಟ ತಿಂಗಳಿಗೆ ವಿದ್ಯಾಗ ಅಷ್ಟ ವರ್ಣ ಆತಾಗ.
ಹೌದು ಹೌದು
ಒಂಬತ್ತು ತಿಂಗಳದಾಗ ಶಿವನ ನಾಮಸ್ಮರಣೆ ಮಾಡಿತಾವಾಗ.
ಆಗ ಆಗ ಆಗ
ಏ ಏ ಒಂಬತ್ತು ತಿಂಗಳಿಗೆ ಹುಡುಗಿ ಯೋಗಿ ರೂಪ ಆಗಿ ಕುತ್ಯ.
ಆಗ
ಇನ್ನೊಂದು ಮಾತ ಅಂದ ಘಾತ ಮಾಡ್ಯಾಳ ಕೂಡಿದ ಸಭಾದಾಗ. ಒಂದ ಉದಾಹರಣೆ ಕೊಟ್ಟಳ ನೋಡ್ರಿ ಐರ ಸಂಘದಾಗ. ಆಗ ಕಂಬಗಿ ಸುರೇಶ ಇದ್ದ ಅಂತ ತಾಯಿ ತಂದಿಗ. ಏ ಕಾಶಿಗೆ ಹೋಗ್ಬೇಕಂತ ತಾಯಿ ತಂದಿಗೆ ವಿದ್ಯ ಆತ. ಆಗ
ಹೌದು ಹೌದು
ಆಗ ಸುರೇಶ ಹೊತ್ಕೊಂಡ ಹೊಂಟನ ನೋಡ್ರಿ ಕಾಶಿಯ ಕಡಿಗ.
ಆಗ ಆಗ
ಏ ಏ ಧನುವ ಬ್ಯಾಸರಿಗೆ ಬಂದ ಸುರೇಶ ಇಳಿಸಳ ತಾಯಿನ ನೋಡ್ರಿ.
ಆಗ
ಹೆಂಗ ನನ್ನಗ ಬಂದ ದೃಷ್ಟತ ಕೋಡ ಕೂಡಿದ ಸಭದಾಗ. ಆಗ ಸುರೇಶಿಗೆ ಒಂದ ಮಾತ ಹೇಳ್ಯಾಳ ನೋಡ್ರಿ ಹೆಂಗ ಹೆಂಗ. ಒಂಬತ್ತು ತಿಂಗಳ ಹೊತ್ತುಕೊಂಡ ತಿರುಗಿನಿ ಅಂದಳ ಭೂಮಿ ತಲಿ ಮ್ಯಾಗ. ಏ ನೀನು ಮಾಡಿದಂಗ ಸುರೇಶ ನಾನು ಮಾಡಿನಂದ್ರ ಆಗ ನೀನು ಹೆಂಗ ಹುಟ್ಟಿ ಬರ್ತಿ ಅಂದಳ ಸ್ಟೇಜಿನ ಮ್ಯಾಗ.
ಬಂದ್ ನೋಡು. ಆಗ ಆಗ
ಬರ್ಲ್ಯಾ? ಏ ಒಂದ ತಿಂಗಳಿಗೆ, ಎರಡ ತಿಂಗಳಿಗೆ, ಮೂರ ತಿಂಗಳಿಗೆ ನೋಡ್ರಿ
ಆಗ
ಹೆಂಗ ಇಳಿಸಿದಾರ ಹೆಂಗ ಆಕಿತ ಸುರೇಶ ಅವಾಗ. ನಿನಗ ಯಾರ ಇಟ್ಕೊಂಡ ಕುಂದ್ರ ಅಂದರ ನಿನ್ನ ಹೊಟ್ಯಾಗ.
ಹೊಚ್ಚ ಹುಡುಗಿ ಸೃಷ್ಟಿ ಕರ್ತನ ಆಟ ಐತಿ ಒಳಗ.
ಆಯ್ತ ಏನ?
ಏ ನೀನ ಮಾಡ್ಬೇಕಾದ್ರ ವಿದ್ಯಾ ತವ್ರ ಮನೆಯಾಗ ಮಾಡ್ಬೇಕಾಗ.
ಹೌದು ಹೌದು.
ಯಾಕ ಕಂಬಗಿ ಸುರೇಶನ ಹತ್ತಿಲ ಬಂದಿ ಜಕ್ಕಸ ಸಲುವಾಗ.
ಹೌದಾ? ಆಗ ಆಗ
ಏ ಏನ್ ಹೇಳ್ತಾಳ ತಂಗಿ?